ಹೇ, ಇದು ಟ್ರೇಲರ್ ಅಂತ ತಿಳ್ಕೊಬೇಡಿ. Samantha come back with the bang. ಒಂದೇ ಟ್ರೇಲರ್ ನಲ್ಲಿ soft face, deadly mood, gun, goonda. ಇದು ಲೇಡೀಸ್ ಸಿನಿಮಾ ಅಲ್ಲ, ಇದು ಲೇಡೀಸ್ ಮಾಸ್ ವಾರ್ನಿಂಗ್. ಹಾಯ್, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಸಿನಿಮಾ ಮಾತು. ಇವತ್ತು ರಿವ್ಯೂ ಮಾಡೋದು ಸಮಂತ ನಟನೆಯ ಹೊಸ ಸಿನಿಮಾ ಟ್ರೇಲರ್ ಬಗ್ಗೆ, ಮಾ ಇಂಟಿ ಬಂಗಾರಂ, ಅಂದ್ರೆ ನಮ್ಮ ಮನೆ ಬಂಗಾರ. ಟ್ರೇಲರ್ ಶುರು ಆದ ಮೊದಲ 10 ಸೆಕೆಂಡ್ ಅಲ್ಲೇ ಗೊತ್ತಾಗುತ್ತೆ, ಇದು ರೊಮ್ಯಾಂಟಿಕ್ ಸಾಫ್ಟ್ ಸಿನಿಮಾ ಅಲ್ಲ. ಸ್ಲೋ ಮ್ಯೂಸಿಕ್, ಅಮಾಯಕ್ ಲುಕ್, ಅಷ್ಟರಲ್ಲೇ ಬೂಮ್, ಪೂರ್ತಿ ಟೋನ್ ಚೇಂಜ್ ಆಗುತ್ತೆ. ಬಾಸ್, ಇದು ಸಾಮಾನ್ಯ ಪಾತ್ರ ಅಲ್ಲ. ಸಮಂತ ಇಲ್ಲಿ ಹೀರೋಯಿನ್ ಅಲ್ಲ, ಹೀರೋ. ಕಣ್ಗಳಲ್ಲಿ ಕೋಪ, ನಡೆಯಲ್ಲಿ ಆತ್ಮವಿಶ್ವಾಸ, ಆಕ್ಷನ್ ಸೀನ್ ಅಲ್ಲಿ ನೇರ ಮಾಸ್. ಒಂದು ಸೀನ್ ಅಲ್ಲಿ ಅವರು ನೋಡುವ ಸ್ಟೈಲ್ ಅಂದ್ರೆ ಡೈಲಾಗೇ ಬೇಕಿಲ್ಲ. ಟ್ರೇಲರ್ ನಲ್ಲಿ hand to hand fight, gun scene, dark attitude ಎಲ್ಲವೂ ಕಿರು ಟ್ರೇಲರ್ ನಲ್ಲೇ. ಥಿಯೇಟರ್ ನಲ್ಲಿ ಇದರ ಲೆವೆಲ್ ಏನಿರಬಹುದು ಅಂತ ಕಲ್ಪನೆ ಮಾಡಿದ್ರೇನೆ ಗೂಸ್ ಬಂಪ್ಸ್. BGM ಅಂದ್ರೆ slow start, mass blast, camera work clean, colour tone dark and rich. Trailer ನೋಡಿದ್ರೆ ಕತೆ ಪೂರ್ತಿ ಹೇಳಲ್ಲ, ಆದ್ರೆ ಒಂದೇ ಕ್ಲಿಯರ್: ಒಳಗೊಬ್ಬಳು ಬೇರೆ, ಹೊರಗೊಬ್ಬಳು ಬೇರೆ, ಡ್ಯೂಯಲ್ ಶೇಡ್ ಪಾತ್ರ ಸ್ಯಾಮ್ ಸಮಂತ. ಒಟ್ನಲ್ಲಿ ಹೇಳ್ಬೇಕಂದ್ರೆ ಬಾಸ್, ಇದು ಟ್ರೇಲರ್ ಅಲ್ಲ, ಸ್ಟೇಟ್ಮೆಂಟ್. ಸಮಂತ ಫ್ಯಾನ್ಸ್ ಗಳಿಗೆ ಹಬ್ಬ, ಮಾಸ್ ಆಡಿಯನ್ಸ್ ಗಳಿಗೆ ಎಚ್ಚರಿಕೆ. ನನಗೆ personally this is one of strongest comeback trailer. ನಿಮಗೆ ಈ ಟ್ರೇಲರ್ ಹೇಗೆ ಅನಿಸ್ತು ಕೆಳಗೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಆಸ್ ಯೂಶುವಲ್ ಮತ್ತೆ ಭೇಟಿ ಆಗೋಣ.
ಚೆಲುವೆಯ ನೋಟ ಚೆನ್ನ.